Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಸಖತ್ತಾಗಿದ್ದೀರಾ ಅಂತ. ಇವತ್ತು ಡಿಸೆಂಬರ್ 31 ಈವ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಮೇ ಬಿ ವ್ಲಾಗ್ ಜಾನ್ 2 ಇಲ್ಲ 3 ಅಪ್ಲೋಡ್ ಮಾಡ್ಬೋದು ಅಂತ ಅನಿಸುತ್ತೆ. ಎಲ್ರಿಗೂ ಹ್ಯಾಪಿ ನ್ಯೂ ಇಯರ್. ಈ ವರ್ಷ ನೀವೇನೇನು ಅಂದ್ಕೊಂಡಿದ್ದೀರೋ ಅದೆಲ್ಲನೂ ಫುಲ್ಫಿಲ್ ಆಗಲಿ ಅಂತ ಅಂದ್ಬಿಟ್ಟು ನಾನು ದೇವ್ರ ಹತ್ರ ಕೇಳ್ಕೊತೀನಿ. ಆ್ಯಂಡ್ ನನಗೆ ಯಾರೆಲ್ಲ ಸಪೋರ್ಟ್ ಮಾಡಿದ್ರು ಲಾಸ್ಟ್ ಇಯರ್ ನನ್ನ ವ್ಲಾಗ್ಸ್ ನೋಡಿ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಎಲ್ರಿಗೂ thank you so much. ಇದೇ ರೀತಿ 2026ಲ್ಲೂ ಕೂಡ ಸಪೋರ್ಟ್ ಮಾಡಿ. ನಾನು ಕೂಡ ಲಾಸ್ಟ್ ಇಯರ್ ಥರ ಗ್ಯಾಪ್ ಕೊಡದೆ ಆದಷ್ಟು ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡ್ತೀನಿ ಯೂಟ್ಯೂಬಲ್ಲಿ, ಓಕೆನಾ? ಆ್ಯಂಡ್ ಇವತ್ತು ಎಲ್ಲೂ ಹೋಗೋಕ್ಕಾಗಲ್ಲ ಅಂತ ಅನಿಸುತ್ತೆ, because ಎಲ್ಲ ಕಡೆನೂ ಕ್ರೌಡ್ ಇರುತ್ತೆ, ಸಿಕ್ಕಾಪಟ್ಟೆ ವೆಹಿಕಲ್, ಸಿಕ್ಕಾಪಟ್ಟೆ ಜನ. ಒಂದು ರೆಸ್ಟೋರೆಂಟ್ಗೆ ಹೋದ್ರೂ ಅಷ್ಟೇ. ಮೈಟ್ ಬಿ ರಂಜಿತ್ ಎಲ್ಲೂ ಆಚೆ ಕರ್ಕೊಂಡು ಹೋಗಲ್ಲ ಅಂತ ಅನಿಸುತ್ತೆ. ಈ ಟೈಮಲ್ಲಿ ಬೇಡ ಅಂತ ಹೇಳ್ಬೋದು ಅವರು. ಏನಾದರೂ ಬೇಕಿದ್ದರೆ ಹೇಳು, ಇಲ್ಲ ಆರ್ಡ್ರ್ ಮಾಡ್ಕೊ ಅಂತ ಹೇಳ್ತಾರೆ ಪಕ್ಕ. ಎವ್ರಿ ಇಯರ್ ನಾವು ಯಾವುದಾದ್ರೂ ಡಿನ್ನರ್ಗಾದರೂ ಹೋಗ್ತಿದ್ವಿ ಅಟ್ಲೀಸ್ಟು. ಈ ಇಯರ್ ಗೊತ್ತಿಲ್ಲ ಏನೇನಾಗುತ್ತೆ ಅಂತ. ಚೆನ್ನಾಗಿತ್ತು ಇಷ್ಟು ದಿನ. ಆಲ್ಮೋಸ್ಟ್ 7 ಇಯರ್ಸ್ ಏನೋ ನಾವು ನ್ಯೂ ಇಯರ್ ಜೊತೆಗೆ ಸೆಲೆಬ್ರೇಟ್ ಮಾಡಿದ್ದೀವಿ ನಾನು ರಂಜಿತ್. ಎಲ್ಲಾದರೂ ಪ್ಲ್ಯಾನ್ ಮಾಡ್ಕೊಂಡು ಆಚೆ ಹೋಗ್ತಿದ್ವಿ, ಫ್ರೆಂಡ್ಸ್ ಜೊತೆ ಆಗಿರ್ಬೋದು, ಇಲ್ಲ ನಾವಿಬ್ಬರೇ ಫ್ರೆಂಡ್ಸ್ ಅವ್ರವ್ರ ಫ್ಯಾಮಿಲಿ ಜೊತೆ ಬ್ಯುಸಿ ಇದ್ದರೆ ನಾವಿಬ್ಬರೇ ಆದ್ರೂ ಪ್ಲ್ಯಾನ್ ಮಾಡಿಕೊಂಡು ಆಚೆ ಹೋಗ್ತಿದ್ವಿ. ಆ್ಯಂಡ್ ಇನ್ನೊಂದು ಏನಂದರೆ, ನಾಳೆ Jan 1 Ranjith working day, office ಇದೆ ಅಂತೆ, ಇಂಪಾರ್ಟೆಂಟ್ ಮೀಟಿಂಗ್ಸ್ ಇದ್ದಾವೆ ಅಂತಲೂ ಹೇಳಿದ್ದಾರೆ. ನಾಳೆ ಅವ್ರ ಆಫೀಸ್ಗೆ ಕೂಡ ಹೋಗ್ತಿದ್ದಾರೆ. It's okay, day starting ಡೇನೇ, sorry, year starting ಡೇನೇ ಅವರು ವರ್ಕಲ್ಲಿ ಬ್ಯುಸಿ ಇದ್ದಾರೆ. ಖುಷಿ ಇದೆ ಈ ವರ್ಷ, ಅಂದರೆ ಅಪ್ಕಮಿಂಗ್ ಇಯರ್ 2026ಲ್ಲಿ ಅವರು ಕೂಡ ವರ್ಕಲ್ಲಿ ಸಕ್ಸಸ್ ಸಿಗಲಿ ಅಂತ ಅಂದ್ಬಿಟ್ಟು ನಾನು ಕೇಳ್ಕೊತೀನಿ. ಆ್ಯಂಡ್ ನೋಡೋಣ ನಮ್ಮದು ನ್ಯೂ ಇಯರ್ ಹೇಗಿರುತ್ತೆ ಅಂತ ಅಂದ್ಬಿಟ್ಟು. ಅಟ್ಲೀಸ್ಟ್ ಟೆಂಪಲ್ಗಾದ್ರೂ ಕರ್ಕೊಂಡೋದ್ರೆ ಸಾಕು. ಅಟ್ಲೀಸ್ಟ್ ಇಲ್ಲಿ ಮನೆ ಹತ್ರ ಶಿವನ ಟೆಂಪಲ್ ಇದೆಯಲ್ಲ, ಅಲ್ಲಿಗಾದ್ರೂ ಮೇ ಬಿ ಅಲ್ಲಿ ಕರ್ಕೊಂಡು ಹೋಗ್ಬೋದು ಅಂತ ಅನಿಸುತ್ತೆ. Because walkable distance ಇದೆ ಆ್ಯಂಡ್ ಅಲ್ಲೇನೋ ಅಷ್ಟು ಕ್ರೌಡ್ ಇರಲ್ಲ, ಸ್ಪೇಷಿಯಸ್ ಆಗಿದೆ, ಸೇಫ್ ಅಂತ ಅನಿಸಿ ಟೆಂಪಲ್ಗೆ ಏನಾದರೂ ಕರ್ಕೊಂಡೋದ್ರೆ ಕರ್ಕೊಂಡು ಹೋಗ್ಬೋದು ಅಂತ ಅನ್ಕೋತೀನಿ. ನನಗಿಂತ ಅವರು ಕೆಲವೊಂದು ವಿಷಯದಲ್ಲಿ ತುಂಬಾ ಸ್ಟ್ರಿಕ್ಟ್. ನಾನಾದರೂ ಒಂದು ಪಕ್ಷ ಹೋಗ್ಲಿ ಬಿಡು ಅಂತೀನಿ, ಬಟ್ ಅವರಂತೂ ತುಂಬಾ ಸ್ಟ್ರಿಕ್ಟ್ ಇದ್ದಾರೆ, ಎಕ್ಸ್ಪೆಷಲಿ ಈ ವಿಷಯದಲ್ಲಿ. ಸೊ ಅವ್ರು ಹೇಗೆ ಹೇಳ್ತಾರೋ ಹಾಗೆ, ನಾನೇನು ಹೇಳೋಕ್ಕೋಗಲ್ಲ, ಕೇಳೋಕ್ಕೋಗಲ್ಲ. ಬಟ್ ಆದಷ್ಟು ನಾವು ಮನೇಲೇ ಇರ್ತೀವಿ. ನೀವು ಕೂಡ ಹೇಳ್ತಿರ್ತೀರ, ಎಲ್ಲೂ ಹೋಗಬೇಡಿ, ಟ್ರಾವೆಲ್ ಮಾಡಬೇಡಿ, ಮನೇಲೇ ಇರಿ ಅಂತ. ಫ್ರೆಂಡ್ಸ್ ಕೂಡ ಹೇಳ್ತಿರ್ತಾರೆ, ಫ್ಯಾಮಿಲಿ ಮೆಂಬರ್ಸ್ ಕೂಡ ಹೇಳ್ತಿರ್ತಾರೆ. ನಾನು ಎಲ್ರಿಗೂ ಹೇಳಿದ್ದೀನಿ, ಮನೇಲೇ ಇರ್ತೀನಿ, ಎಲ್ಲೂ ಹೋಗಲ್ಲ ಅಂತ ಅಂದ್ಬಿಟ್ಟು. ನೋಡೋಣ ಗೈಸ್, ಹೇಗಿರುತ್ತೋ ಹಾಗೆ. ನಮ್ಮದು ನ್ಯೂ ಇಯರ್ ಹೇಗಿರುತ್ತೆ ಅಂದ್ಬಿಟ್ಟು ನಾನು ಈ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಓಕೆನಾ? Welcome back. And 2025 year ಬಗ್ಗೆ ಏನಾದರೂ ಮಾತಾಡೋದಾದರೆ, ನಮ್ಮದು starting January, Feb, March, April, ಮೇವರೆಗೂ ನಾವು ಫುಲ್ ಏನು ವೆಡ್ಡಿಂಗ್ ಪ್ರಿಪ್ರೇಷನ್ಸಲ್ಲಿ ಬ್ಯುಸಿ ಇದ್ವಿ. ತುಂಬಾ ಹ್ಯಾಪಿ ಮಂತ್ಸ್ ಅದು, because ನಮ್ಮ ಮದುವೆಗೆ ನಾವೇನೋ ಮಾಡ್ತಿದ್ದೀವಿ ಅನ್ನೋದಿತ್ತು. ಜನವರಿಲೇ, ಲಾಸ್ಟ್ ಇಯರ್ ಜನವರಿಲೇ ಎಂಗೇಜ್ಮೆಂಟ್ ಆಗಿದ್ದು, ಅವಾಗಲಿಂದನೂ ಅಷ್ಟೇ. ಬಟ್ ನಮ್ಮದು ಮದುವೆ ಡೇಟ್ ಅಂತ ಕೇಳೋಕ್ಕೆ ಹೋಗಿದ್ದು ಎಲ್ಲನೂ ಜಾನ್ 15th, Sankranti ಹಬ್ಬದ ದಿನ, 14 ಆರ್ 15th. ಮೇಯಲ್ಲಿ ಮದುವೆ ಆದಮೇಲೆ ನೆಕ್ಸ್ಟು ನಾವು ಎಲ್ಲೂ ಕೂಡ ಟ್ರಾವೆಲ್ ಮಾಡೋಕ್ಕಾಗಲಿಲ್ಲ, ಎಲ್ಲೂ ಆಚೆ ಹೋಗಲಿಲ್ಲ ಮದುವೆ ಆದಾಗಿಂದ. ನೀವೇ ನೋಡ್ತಿರ್ಬೋದು, ನಾನು ವ್ಲಾಗ್ ಮಾಡಿ ಹಾಕ್ತಿದ್ದೆ. ಪ್ರೆಗ್ನೆಂಟ್ ಆದೆ. ಇನಿಷಿಯಲ್ ಮಂತ್ಸಲ್ಲಿ, ಅರ್ಲಿ ಪ್ರೆಗ್ನೆನ್ಸಿಯಲ್ಲಿ ಟ್ರಾವೆಲ್ ಮಾಡೋಂಗೆ ಇಲ್ಲ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾವು ಆವಾಗಲೂ ಎಲ್ಲೂ ಹೋಗಲಿಲ್ಲ. ಇವನ್ ಸೆಕೆಂಡ್ ಟ್ರೈಮ್ಸ್ಟರಲ್ಲೂ ಟ್ರಾವೆಲ್ ಮಾಡ್ಬೋದು ಅಂತ ಡಾಕ್ಟ್ರ್ ಹೇಳಿದ್ರು, ನಾವೇ ಏನೂ ಪ್ಲ್ಯಾನ್ಸ್ ಮಾಡ್ಕೊಳ್ಳಿಲ್ಲ. ಯಾಕೆ ಬೇಕು, ಮನೇಲೇ ಇರೋದು, ಇಲ್ಲಿ ಚಿಕ್ಕ ಪುಟ್ಟ ಊರಿಗೆ ಹೋಗಿ ಬರೋದು ಅಷ್ಟೇ. ವಿತಿನ್ 150 ಕಿಲೋಮೀಟರ್ ಒಳಗಡೆನೆ ನಾವು ಓಡಾಡಿರೋದು. ಅದರಲ್ಲೂ ಊರಿಗೆ, ಅಮ್ಮನ ಮನೆಗಾಗಿರ್ಬೋದು ಇಲ್ಲ ರಂಜಿತ್ ಮನೆಗಾಗಿರ್ಬೋದು ಅಷ್ಟೇ, ಬಿಟ್ಟರೆ ಬೇರೆ ಏನಿಲ್ಲ. ಒಂಥರ ನನ್ನ ಲೈಫಲ್ಲೇ ಬೆಸ್ಟ್ ಇಯರ್ ಅಂತಂದರೆ 2025 ಅಂತಲೇ ಹೇಳ್ಬೋದು. ತುಂಬಾ ಕೊಟ್ಟಿದೆ 2025. ನಾನು ಯಾವಾಗಲೂ ದೇವ್ರಿಗೆ ಥ್ಯಾಂಕ್ಫುಲ್ಲಾಗಿ, ಗ್ರೇಟ್ಫುಲ್ಲಾಗಿರ್ತೀನಿ. ನನಗೆ ಸುಮಾರು ವಿಷಯದಲ್ಲಿ ತುಂಬಾ ಸ್ಪೆಷಲ್, ನಿಮಗೂ ಕೂಡ ಗೊತ್ತು ಯಾಕೆ ಅಂತ ಅಂದ್ಬಿಟ್ಟು. 2026 ಇನ್ನೂ ಸ್ಪೆಷಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. Hope for the best. ನೋಡೋಣ ಹೇಗಿರುತ್ತೆ ಈ ಇನ್ನೊಂದು ಹೊಸ ಜರ್ನಿ ಅಂತ ಅಂದ್ಬಿಟ್ಟು. ಯಾ ಗೈಸ್, ತುಂಬ ಮಾತಾಡಿದೆ ಅಂತ ಅನಿಸುತ್ತೆ, ಇರಲಿ. Welcome back.
ಇವತ್ತು ಮನೇಲೇನು ಅಡುಗೆ ಮಾಡೋಕ್ಕೆ ಹೋಗಿರಲಿಲ್ಲ. ಮಧ್ಯಾಹ್ನ ನನ್ನ ಫೇವ್ರೆಟ್ ರೆಸ್ಟೋರೆಂಟಿಂದ ಬಿರಿಯಾನಿ ರೈಸ್ ಆ್ಯಂಡ್ ಕಬಾಬ್ನ ಆರ್ಡ್ರ್ ಮಾಡ್ಕೊಂಡು ತಿಂದಿದ್ದೆ. ಸ್ವಲ್ಪ ಲೇಟಾಗೇ ತಿಂದಿದ್ದೆ, ಅದೇನೇ ತುಂಬ ಹೆವಿ ಅಂತ ಅನ್ನಿಸ್ತಿತ್ತು, ಅಷ್ಟೇನು ಹಶ್ವಾಗಿರಲಿಲ್ಲ. ಬಟ್ ಸ್ಟಿಲ್ ಈ ಟೈಮಲ್ಲಿ ಟ್ಯಾಬ್ಲೆಟ್ಸ್ ಎಲ್ಲ ತೊಗೋಬೇಕಲ್ಲ ಅಂತ ಅಂದ್ಬಿಟ್ಟು ಲೈಟಾಗಿ ತಿಂದು ಟ್ಯಾಬ್ಲೆಟ್ಸ್ ತೊಗೊಳ್ಳೋಣ ಅಂತ ಅವ್ರಿಗೆ ಒಂದು ದೋಸೆ ತೊಗೊಂಡು ಬನ್ನಿ ಅಂತ ಹೇಳಿದ್ದೆ. ರಂಜಿತ್ಗೂ ಕೂಡ ಹಶ್ವು ಅಷ್ಟು ಆಗ್ತಿರ್ಲಿಲ್ವಂತೆ, ಹಾಗಾಗಿ ಅವ್ರು ಸ್ವಲ್ಪ ಕ್ಯಾರೆಟ್ ಹಲ್ವಾ ತೊಗೊಂಡು ಬಂದಿದ್ರು. ನಮ್ಮನೆ ಹತ್ರನೇ ಒಂದು ಅಯೋಧ್ಯ ಪ್ಯಾಲೇಸ್ ಅಂತ ಇದೆ ಮೇಯ್ನ್ ರೋಡಲ್ಲಿ. ಅಲ್ಲಿ ವೆಜ್ ತುಂಬಾ ಚೆನ್ನಾಗಿರುತ್ತೆ, ಆ ಹೋಟ್ಲಿಂದನೇ ತೊಗೊಂಡು ಬಂದಿದ್ರು. ಆ್ಯಂಡ್ ಒಂದು ಪುಟಾಣಿ ಕೇಕ್ ಕೂಡ ತೊಗೊಂಡು ಬಂದಿದ್ರು ಸ್ವೀಟಿಂದ. ಅಂದರೆ ಯೂಶ್ವಲಿ ನ್ಯೂ ಇಯರ್ ಅಂತಂದರೆ ಕೇಕ್ ಎಲ್ಲ ಕಟ್ ಮಾಡ್ತಿರ್ತಾರೆ ಅಲ್ವಾ, ಸೊ ನಿನಗೆ ಕೇಕ್ ಹೇಗೂ ಇಷ್ಟ ಅಲ್ವಾ ಅಂತ ಅಂದ್ಬಿಟ್ಟು ಒಂದು ಪುಟಾಣಿ ಕೇಕ್ ಕೂಡ ತೊಗೊಂಡು ಬಂದಿದ್ರು. ಕೇಕ್ ತಿಂದು ಈ ಇಯರ್ನ ಸ್ಟಾರ್ಟ್ ಮಾಡು ಅಂತ. ಈ ಟೈಮಲ್ಲಿ ನಾನು ಏನಾದರೂ ಪ್ರೆಗ್ನೆಂಟ್ ಆಗಿರಲಿಲ್ಲ ಅಂದರೆ, ಕನ್ಸೀವ್ ಆಗಿರಲಿಲ್ಲ ಅಂದಿದ್ರೆ ಅವರೊಂದು ಹಾಫ್ ಕೆಜಿ ಕೇಕ್ ಅಂತೂ ತೊಗೊಂಬರ್ತಿದ್ರು. ನನಗೆ ಸ್ವೀಟ್ಸ್ ಅಂತ ಬಂದರೆ ಚಾಕ್ಲೇಟ್ ಕೇಕ್ ತುಂಬಾ ಇಷ್ಟ. ಚಾಕ್ಲೇಟ್ ಫ್ಲೇವರ್ಸ್ ಎಲ್ಲನೂ, ಒಂದು ಐಸ್ ಕ್ರೀಮ್ ಆಗಿರ್ಬೋದು, ಅಂದರೆ ಕೇಕೆ ಯೂಶ್ವಲಿ ಜಾಸ್ತಿ ಇಷ್ಟ ಆಗೋದು ಎಲ್ಲದಕ್ಕೂ ಕಂಪೇರ್ ಮಾಡಿದ್ರೆ. ಅವ್ರಿಗೂ ಗೊತ್ತಲ್ವ, ಸೊ ಇಷ್ಟಪಟ್ಟು ಒಂದು 3-4 ಡೇಸ್ ಫ್ರಿಜ್ಜಲ್ಲಿ ಇಟ್ಕೊಂಡು ತಿಂತಾಳೆ ಅಂತ ಅಂದ್ಬಿಟ್ಟು ತೊಗೊಂಡು ಬಂದುಬಿಡೋರು. ಬಟ್ ಈ ಟೈಮಲ್ಲಿ ಜಾಸ್ತಿ ಸ್ವೀಟ್ಸ್ ತಿನ್ನಬಾರ್ದು ಅಂತ ಹೇಳ್ತಾರೆ, ಹಾಗಾಗಿ ಅವರೊಂದು ಸ್ಮಾಲ್ ಪೀಸಸ್ನ ತೊಗೊಂಡು ಬಂದಿದ್ರು ಅಷ್ಟೇ. ಅದರಲ್ಲೂ ಫುಲ್ ಕೇಕ್ನ ಆ ಪೀಸ್ ಏನು ತೊಗೊಂಡು ಬಂದಿದ್ರು ಅದನ್ನು ತಿನ್ನಕ್ಕೆ ಬಿಡಲಿಲ್ಲ, ಆ ಫಸ್ಟೇ ತಿಂದಿದ್ದು. ಅಂದರೆ ಕ್ಯಾರೆಟ್ ಹಲ್ವಾ ತೊಗೊಂಡು ಬಂದಿದ್ರಲ್ಲ, ಅದನ್ನು ಒಂದು ಸ್ವಲ್ಪ ಟೇಸ್ಟ್ ಮಾಡಿದ್ದೆ, ಚೆನ್ನಾಗಿತ್ತು. ಸೊ ಸ್ವೀಟ್ ಹೆವಿ ಆಗುತ್ತೆ, ಬೇಡ ನಾಳೆ ತಿನ್ನಿವಂತೆ ಎತ್ತಿಡು ಅಂತ ಅಂದ್ಬಿಟ್ಟು ಅದನ್ನು ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ರು. ನಮ್ಮ ಮನೇಲಿ ನಾನು ಯಾವಾಗಲೂ ಹೇಳ್ತಿರ್ತೀನಿ, ಇವರಂತೂ ನಿಜವಾಗ್ಲೂ ಡಾಕ್ಟ್ರೇ ಆಗಿಬಿಟ್ಟಿದ್ದಾರೆ, ನನ್ನ ಒಳ್ಳೇದಕ್ಕೆ ಅಲ್ವಾ ಅವರು ಹೇಳೋದು ಅಂತ. ನಾನು ಅವ್ರು ಏನು ಹೇಳಿದ್ರು ಕೇಳ್ತೀನಿ, ಯಾವುದೂ ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಲ್ಲ. ಅವ್ರು ಹೇಳಿದ ತಕ್ಷಣ ಓಕೆ ಅಂತ ಅಂದ್ಬಿಡ್ತೀನಿ. ಆ್ಯಂಡ್ ನಮ್ಮದು ಸೆಲೆಬ್ರೇಷನ್ ತುಂಬಾ ಸಿಂಪಲಾಗಿತ್ತು, ಆಚೆ ಎಲ್ಲೂ ಹೋಗಲಿಲ್ಲ, ತುಂಬಾ ಕ್ರೌಡ್ ಇರುತ್ತೆ ಬೇಡ ಅಂತೇಳಿ. ಊಟ ಎಲ್ಲ ಮುಗಿಸಿ ಮೇಲೆ ಸ್ವಲ್ಪ ಹೊತ್ತು ವಾಕಿಂಗ್ ಎಲ್ಲ ಮಾಡ್ಕೊಂಡು ಬಂದು, ನಾವು ಪ್ರೀವಿಯಸ್ 3 ಡೇಸಿಂದನೂ ಬಿಗ್ ಬಾಸ್ ನೋಡಿರಲಿಲ್ಲ.
ಅದನ್ನು ನೋಡ್ತಾ ಮಲ್ಕೊಬಿಟ್ವಿ. ಮತ್ತು ಮಾರ್ನಿಂಗಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡ್ತಿದ್ದೆ, ಬಿಸಿಬೇಳೆಭಾತ್ ಮಾಡ್ತಾಯಿದ್ದೀನಿ, ಬೇಗ ಆಗುತ್ತೆ ಅಂತ. ರಂಜಿತ್ ಸ್ವಲ್ಪ ಬೇಗ ಹೋಗಬೇಕು ಅಂದರೆ ಅವ್ರು JFM ಸ್ವಲ್ಪ ಬೇಗನೆ ಹೋಗ್ತಾರೆ ಆಫೀಸ್ಗೆ, ಬೇಗ ಆಗುತ್ತಲ್ವ ಅಂತ ಅಂದ್ಬಿಟ್ಟು ಅದನ್ನೇ ಮಾಡ್ತಾಯಿದ್ದೀನಿ. ಅದನ್ನು ಮಾಡಬೇಕಾದ್ರೆ ಆ್ಯಕ್ಚುಲಿ ಕ್ಯಾರೆಟ್ ಇರಲಿಲ್ಲ, ಅದೊಂದೇ ಏನು ಜೆಪ್ಟೋದಲ್ಲಿ ಆರ್ಡ್ರ್ ಮಾಡ್ಕೊಳ್ಳೋದು, ಇರೋ ತರಕಾರಿನೇ ಹಾಕಿ ಮಾಡೋಣ ಅಂತ ಸ್ವಲ್ಪ ಬೀನ್ಸು, ಆಲೂಗೆಡ್ಡೆ ಇದನ್ನೇ ಜಾಸ್ತಿ ಹಾಕಿ ಮಾಡಿದ್ದೆ. ಆದರೂ ತುಂಬ ಚೆನ್ನಾಗಾಗಿತ್ತು ಟೇಸ್ಟ್ ವೈಸು. ನನ್ನಿಂದ ರಂಜಿತ್ ಕೂಡ ಈ ಸತಿ ಎಲ್ಲೂ ನ್ಯೂ ಇಯರ್ ಸೆಲೆಬ್ರೇಷನ್ ಅಂತ ಹೊರಗಡೆ ಹೋಗೋಕ್ಕಾಗಲಿಲ್ಲ. Because ಒಬ್ಳನ್ನೇ ಬಿಟ್ಟು ಹೇಗೆ ಹೋಗೋದು ಈ ಟೈಮಲ್ಲಿ ಅಂತ. ಅವ್ರು ಅದ್ರ ಬಗ್ಗೆ ಡಿಸ್ಕಸ್ಸು ಮಾಡಲಿಲ್ಲ, ಎಲ್ಲಾದರೂ ಹೋಗ್ತೀನಿ ಅಂತ. ಅವರು ಆರಾಮಾಗಿ ನನ್ನ ಜೊತೆಲೇ ಟೈಮ್ ಸ್ಪೆಂಡ್ ಮಾಡಿದ್ರು. ಆ್ಯಂಡ್ ನೀವೆಲ್ಲರೂ ಯಾವ ರೀತಿ ನ್ಯೂ ಇಯರ್ನ ಸೆಲೆಬ್ರೇಟ್ ಮಾಡಿದ್ರಿ, ಯಾವ ರೀತಿ ಈ ವರ್ಷನ ಸ್ಟಾರ್ಟ್ ಮಾಡಿದ್ರಿ, ನಾನು ಯಾವ ರೀತಿ ಸ್ಟಾರ್ಟ್ ಮಾಡಿದೆ ಅಂತ ನೀವು ಈ ವ್ಲಾಗಲ್ಲೇ ನೋಡಿರ್ತೀರ. ನಿಮ್ಮದು ನ್ಯೂ ಇಯರ್ ಯಾವ ರೀತಿ ಇತ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನಾನು ನಿಮ್ಮ ಕಮೆಂಟ್ಸ್ ಎಲ್ಲ ನೋಡಿ ರಿಪ್ಲೈನ ಮಾಡ್ತೀನಿ. JFM ಬಂತು ಅಂದರೆ ಇದೊಂದೇ ಬೇಜಾರು, ಬೇಗ ಹೊರಡ್ತಾರಲ್ವ ಇನ್ಮೇಲಿಂದ ಆಫೀಸ್ಗೆ, ಬರೋದು ಕೂಡ ಲೇಟ್ ಆಗುತ್ತೆ, ಒಬ್ಬಳೇ ಇರಬೇಕು ಫುಲ್ ಡೇ ಅಂತ ಅನಿಸ್ತಿರುತ್ತೆ. ಬಟ್ it's okay, ಏನೂ ಮಾಡೋಕ್ಕಾಗಲ್ಲ.
ಸೊ ಗೈಸ್, ಮತ್ತೆ ಈವ್ನಿಂಗಿಂದ ನಾನು ಈ ಒಂದು ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ರಂಜಿತ್ ಸ್ವಲ್ಪ ಬರೋದು ಲೇಟ್ ಆಗುತ್ತೆ ಅಂತ ಹೇಳಿದ್ದಾರೆ. ತುಂಬ ಇಂಪಾರ್ಟೆಂಟ್ ಡೇ ಅವ್ರಿಗೆ ಇವತ್ತು ಆಫೀಸಲ್ಲಿ. ಇವತ್ತೇ ಅಂತಲ್ಲ, ಟಿಲ್ ಮಾರ್ಚ್ 30, 31 ಇದ್ದರೆ ಅಲ್ಲಿವರೆಗೂ ಸಿಕ್ಕಾಪಟ್ಟೆ ಬ್ಯುಸಿ ಇರ್ತಾರೆ JFM ಅವರು, ಫ್ರೀನೇ ಆಗಲ್ಲ. ಇಷ್ಟು ದಿನ ಏನಾಗ್ತಿತ್ತು ಅಂದರೆ, ಕೆಲವರು ಅದನ್ನು ಕೇಳ್ತಿದ್ರಿ, ರಂಜಿತ್ ಅವ್ರ ಆಫೀಸ್ಗೆ ಯಾವ ಟೈಮಿಂಗ್ಸ್ಗೆ ಹೋಗ್ತಾರೆ ಮಾರ್ನಿಂಗ್ ಅಂತ. ಟೈಮಿಂಗ್ಸ್ ಏನಿರಲಿಲ್ಲ, ಒಂದೊಂದು ಟೈಮ್ 10ಗೆ ಹೋಗ್ತಿದ್ರು, 10, 10:30 ಈ ಥರ ಹೋಗ್ತಿದ್ರು. ಆ್ಯಂಡ್ ಕೆಲವು ಟೈಮ್ ಈವ್ನಿಂಗು ಬೇಗ ಬರ್ತಿದ್ರು, 4, 4:30 ಈ ರೀತಿ ಎಲ್ಲ. ಸಮ್ಟೈಮ್ಸ್ ಲೇಟ್ ಆಗೋದು, but most of the time ಬೇಗನೆ ಬರ್ತಿದ್ರು. ಬಟ್ ಇನ್ಮೇಲಿಂದ ಆ ರೀತಿ ಆಗಲ್ಲ, ಮಾರ್ನಿಂಗ್ 9ಗೆ ಮನೆ ಬಿಟ್ಬಿಡ್ತಾರೆ. ಮನೆಗೆ ಮತ್ತೆ ಅವ್ರು ನೈಟ್ ಬರೋದು ಎಷ್ಟೊತ್ತಾಗುತ್ತೆ ಅಂತಲೂ ಹೇಳೋಕ್ಕಾಗಲ್ಲ. ಇಷ್ಟು ದಿನ ನನಗೆ ಒಬ್ಬಳೇ, ಅವ್ರು ಬೇಗ ಹೋಗಿ ಲೇಟಾಗಿ ಬಂದಿದ್ರು ನಡೀತಿತ್ತು. ಬಟ್ ಇನ್ಮೇಲಿಂದ ಮನೇಲಿ ಒಬ್ಬಳೇ ಇರೋಕ್ಕೆ ಕಷ್ಟ ಆಗುತ್ತೆ, ಥರ್ಡ್ ಟ್ರೈಮಿಸ್ಟರ್ ಆಗಿರೋದ್ರಿಂದ. ಸ್ವಲ್ಪ ಏನೋ ಇರಬೇಕಲ್ವ ಅವರು ಮನೇಲಿ, ಅಟ್ಲೀಸ್ಟ್ ಬೇಗ ಆದರೂ ಬರೋ ಥರ ಇದ್ದರೆ ಚೆನ್ನಾಗಿರುತ್ತಲ್ವ ಅಂತ ಅನಿಸುತ್ತೆ. ಬಟ್ ಸ್ಟಿಲ್ ಏನೂ ಮಾಡೋಕ್ಕಾಗಲ್ಲ, ವರ್ಕ್ ಅಲ್ವಾ. ಅವರು ಸಿಕ್ಕಾಪಟ್ಟೆ ಬ್ಯುಸಿ. JFMೇ ನನಗೂ ಅಂದರೆ ಅವ್ರು ಫ್ರೀಯಾಗಿರೋದು ಬೇಕಿದ್ದಿದ್ದು. ಬಟ್ ಈ 3 ಮಂತ್ಸ್ ಸಿಕ್ಕಾಪಟ್ಟೆ ಬ್ಯುಸಿ ಇದ್ದಾರೆ. ಇವತ್ತು ಟೆಂಪಲ್ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ, ಬಟ್ ರಂಜಿತಿಗೆ ಬೇಗ ಬರೋಕ್ಕೂ ಹೇಳಿದ್ದೀನಿ. ಸ್ಟಿಲ್ ಅವ್ರು ಇವಾಗ ಫೋನ್ ಮಾಡಿದ್ದೆ, ವರ್ಕ್ ಮಾಡ್ತಾಯಿದ್ದೀನಿ, ಮಾಡ್ತೀನಿ ಅಂತ ಅಂದ್ಬಿಟ್ಟು ಕಟ್ ಮಾಡಿದ್ರು. ನಾನು ಅಡುಗೆ ಎಲ್ಲ ಮಾಡಿಬಿಟ್ಟೆ, ಚಪಾತಿ ಕಲಸಿ ಇಟ್ಬಿಟ್ಟು ಆಲೂಗೆಡ್ಡೆ ಪಲ್ಯ ಮಾಡಿ ಇಟ್ಬಿಟ್ಟಿದ್ದೀನಿ. ತೀರಾ ಇವಾಗ ಏನಾರ ಅವ್ರು ಬಂದು ಎಮರ್ಜೆನ್ಸಿ ಏನು ಟೆಂಪಲ್ಗೆ ಹೋದರೆ ಟೆಂಪಲ್ ಹತ್ರ ಎಲ್ಲ ಓಡಾಡ್ಕೊಂಡು ಬಂದು ಮತ್ತೆ ಅಡುಗೆ ಮಾಡೋಕೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಮುಗಿಸಿದ್ದೀನಿ ಅಡುಗೆ ಕೆಲಸ. ಟೆಂಪಲ್ಗೆ ಹೋಗಿ ಬಂದಮೇಲೆ, if in case ಟೆಂಪಲ್ಗೆ ಹೋದರೆ, ಹೋಗಿ ಬಂದಮೇಲೆ ಚಪಾತಿ ಹೊಸ್ಕೊಂಡು ಸುಟ್ಕೊಂಡು ಪಲ್ಯ ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ನಡೆಯುತ್ತೆ. ಟೆಂಪಲ್ಗೆ ಏನಾದರೂ ಹೋದರೆ ಸ್ಯಾರಿ ಹಾಕ್ಕೊಳ್ಳೋಣ ಅಂತ ಅನ್ಕೋತಿದ್ದೀನಿ.
ಈ ಸ್ಯಾರಿ ಇದು ನಾನು ರೀಸೆಂಟಾಗಿ ಹೇಳಿದ್ದೆಲ್ಲ, ಒಬ್ಬ ಫ್ರೆಂಡ್ ಕೊಟ್ಟಿದ್ದು, ಅರಿಶಿನ ಕುಂಕುಮ ಎಲ್ಲ ಕೊಟ್ಟು ಅಂತ. ಆ ಸೀರೆ ಸ್ಟಿಚ್ ಮಾಡಿಸಿದ್ದೀನಿ. ಊರಿಗೆ ಹೋದಾಗ ಸ್ಟಿಚ್ ಮಾಡಿಸಿದೆ. ಅಮ್ಮ ಗ್ರೀನ್ ಕಲರ್ ಸ್ಯಾರಿ ಪ್ರೆಗ್ನೆಂಟ್ ಇರೋರು ಉಟ್ಕೊಂಡ್ರೆ ಒಳ್ಳೆಯದು, ಸ್ಟಿಚ್ ಮಾಡಿಸ್ಕೊ ಅಂತ ಅಂದಿದ್ರು. ಸೊ ಹಂಗಾಗಿ ಸ್ಟಿಚ್ ಮಾಡಿಸ್ಕೊಂಡೆ. ತೋರಿಸ್ತೀನಿ ಸ್ಯಾರಿ, ತೋರಿಸಿರ್ಲಿಲ್ಲ ನಿಮಗೆ. ಇದೇ ಸ್ಯಾರಿ. ನೆರಿಗೆಗಳೆಲ್ಲ ಚೆನ್ನಾಗಿ ಕೂರ್ತವೆ. ನಾನು ಚೆಕ್ ಮಾಡಿದೆ. ನಾನು ಬಿಫೋರ್ ಸ್ಯಾರಿ ಬ್ಲೌಸ್ ಸ್ಟಿಚ್ ಮಾಡ್ಸೋದಕ್ಕಿಂತ ಮುಂಚೆನೇ ನೆರಿಗೆ ಎಲ್ಲ ಹೇಗೆ ಎತ್ತ ಅಂತ ಚೆಕ್ ಮಾಡಿಬಿಡ್ತೀನಿ. ಫುಲ್ ಫೋಲ್ಡ್ ಇದೆ ಸ್ಯಾರಿ. ಬ್ಲೌಸ್ ತುಂಬಾ ಸಿಂಪಲಾಗಿ ಹೊಲ್ಸಿದ್ದೀನಿ, ಯಾವುದೇ ರೀತಿ ಡಿಸೈನ್ ಎಲ್ಲ ಏನೂ ಇಲ್ಲ, ಸಿಂಪಲ್ ಅಷ್ಟೇ. ಈ ರೀತಿ ಸ್ಲೀವ್ಸ್ ತುಂಬ ಉದ್ದ ಇಡ್ಸಿಲ್ಲ, ಸ್ವಲ್ಪ ಕಡಿಮೆ ಇಡ್ಸಿದ್ದೀನಿ. ಆ್ಯಂಡ್ ಈ ಥರ ಒಂದು ಥ್ರೆಡ್ ಹಾಕ್ಸಿದ್ದೀನಿ ಅಷ್ಟೇ. ನಾರ್ಮಲ್ ಯು ಶೇಪ್ ಬ್ಯಾಕು ಅಷ್ಟೇ. ನಾರ್ಮಲ್ ಫ್ರಂಟ್ ನಾನು ಯಾವಾಗಲೂ ಎಲ್ಲ ಬ್ಲೌಸಸ್ಗೂ ಪ್ರಿನ್ಸ್ ಕಟ್ ಸ್ಟಿಚ್ ಮಾಡೋದಕ್ಕೆ ಹೇಳ್ತೀನಿ. ಪ್ರಿನ್ಸ್ ಕಟ್ಟೆ ಯಾವಾಗಲೂ ಮಾಡಿಸೋದು. ನೋಡೋಣ, ಅವರೇನಾದರೂ ಬೇಗ ಬಂದು ಟೆಂಪಲ್ಗೆ ಕರ್ಕೊಂಡು ಹೋದರೆ ಈ ಸ್ಯಾರಿ ಉಡ್ಕೋತೀನಿ. ಹೊಸ ವರ್ಷ ಅಲ್ವಾ, ಅದಕ್ಕೆ. ನಮ್ಮಮ್ಮನೂ ಹೊಸ ವರ್ಷದ ದಿನ ಉಟ್ಕೊಂಡು ಟೆಂಪಲ್ಗೆ ಹೋಗು ಅಂತಲೇ ಇವತ್ತು ಹೇಳಿದ್ದು. ಇವತ್ತು ಅವ್ರು ಮಧ್ಯಾಹ್ನ ಫೋನ್ ಮಾಡಿದಾಗ ಸೀರೆ ಉಟ್ಕೊಂಡಿದ್ದ, ಎಲ್ಲನೂ ಹೋಗಿದ್ರ ಅಂತ ಎಲ್ಲ ಕೇಳಿದ್ರು. ನಾನು ಹಿಂಗಿದೆ ಅಮ್ಮ ಅಂತ ಎಲ್ಲ ಹೇಳಿದೆ. ಸಾಯಂಕಾಲ ಬೇಗ ಬಂದರೆ ಹೋಗಬೇಕು ಅಂತ, ಹೋದರೆ ಉಟ್ಕೊಂಡು ಹೋಗು ಅಂತ ಹೇಳ್ತಾರೆ. ಅಷ್ಟೇ ಗೈಸ್, ಇನ್ನೇನಿಲ್ಲ. ಇವತ್ತು ಡೇ ಫುಲ್ಲು ನಾನು ಮನೇಲೇ ಇದ್ದೆ. ಮನೇಲಿ ಕೆಲಸ ಇದ್ದ ಕೆಲಸ ಮಾಡಿಕೊಂಡು, ಮನೇಲೇ ರೆಸ್ಟ್ ಮಾಡಿಕೊಂಡು, ನಾರ್ಮಲ್ ವೀಡಿಯೋಸ್ ವಾಯ್ಸ್ ಓವರ್ ಕೊಡೋದಿರುತ್ತೆ, ಎಡಿಟ್ ಮಾಡೋದಿರುತ್ತೆ, ಅದನ್ನು ಮಾಡಿಕೊಂಡು ಮನೇಲೇ ಇದ್ದೆ ಅಷ್ಟೇ. ಅವ್ರು ಬಂದರೆ ಟೆಂಪಲ್ಗೆ ಏನಾದರೂ ನಾನು ಹೋದರೆ, ನಾವು ಹೋದರೆ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ಸೊ ಫೈನಲಿ ರೆಡಿ ಆದೆ. ರಂಜಿತ್ ಕೂಡ ಬಂದರು, ಫ್ರೆಶ್ ಅಪ್ ಆಗ್ತಿದ್ದಾರೆ. ಟೆಂಪಲ್ಗೆ ಹೋಗಬೇಕು. ಇವಾಗ ಟೈಮ್ 7:30 ಆಗಿದೆ. ಆ್ಯಂಡ್ ಸ್ಯಾರಿ ಈ ರೀತಿ ಉಟ್ಕೊಂಡಿದ್ದೀನಿ. ಹೇಗೆ ಕಾಣಿಸ್ತಿದೆ ಅಂತ ಕಮೆಂಟ್ ಮಾಡಿ, ಓಕೆನಾ? ಸಿಕ್ಕಾಪಟ್ಟೆ ಶೆಕೆ ಆಗ್ತಿದೆ ಇವತ್ತಂತೂ.
ಒಂದು ಸೈಡ್ ಪಿನ್ ಮಾಡಿದ್ದೆ ನಾನು. Usually most of the time ಒಂದು ಸೈಡೇ ಪಿನ್ ಮಾಡ್ತೀನಿ, ತುಂಬ ಇಷ್ಟ ಆಗುತ್ತೆ. ಆ್ಯಂಡ್ ಈ ಟೈಮಲ್ಲಿ ಅದೇ ಕಂಫರ್ಟಬಲ್. ಪ್ಲೇಟಿಂಗ್ ಎಲ್ಲ ಮಾಡಿದ್ರೆ ಏನೋ ಅಷ್ಟು ಚೆನ್ನಾಗಿ ಅನಿಸಲ್ಲ, ಅಂದರೆ ದೊಡ್ಡ ದೊಡ್ಡದಾಗಿ ಪ್ಲೇಟಿಂಗ್ ಮಾಡಬೇಕಾಗುತ್ತೆ. ನಾನು ಒಂದು ಸೈಡೇ ಕ್ವಿಕ್ಕಾಗಿ ಮಾಡ್ಕೊಬಿಟ್ಟೆ. ಮನೆಗೆ ಬಂದ ಮೇಲೆ ಹೇಳಿದ್ದೆ ಅಲ್ವಾ ಪಲ್ಯ ಮಾಡಿದ್ದೆ ಅಂತ, ಅದಕ್ಕೇ ಚಪಾತಿ ಮಾಡಿಕೊಂಡು ಊಟ ಮಾಡಿದ್ವಿ.
ಸೊ ಒಂದು ಅಜಿಯೋಯಿಂದ ಪಾರ್ಸಲ್ ಬಂದಿದೆ. ಶಾಲ್ ಆರ್ಡ್ರ್ ಮಾಡಿದ್ದೆ, ಮತ್ತು ಇನ್ನೊಂದು ತುಂಬಾ ಚೆನ್ನಾಗಿ ಬಂದಿದೆ. ಈಗ ತಾನೇ ನೋಡ್ತಾ ಇದ್ದೆ.
ಹಾಗೆ ನಿಮ್ಗೆ ಶೇರ್ ಮಾಡೋಣ ಅಂತ ಅನ್ನಿಸ್ತು. Because last shawl ನೀವು ತುಂಬ ಜನ ಇಷ್ಟಪಟ್ಟು ಲಿಂಕ್ಸ್ ಎಲ್ಲ ಶೇರ್ ಮಾಡಿ ಪರ್ಚೇಸ್ ಕೂಡ ಮಾಡಿದ್ದೀರಾ. ಇದನ್ನು ಅಷ್ಟೇ ಚೆನ್ನಾಗಿದೆ, ಬಟ್ ಆ ಶಾಲ್ಗಿಂತ ಇದು ಸ್ವಲ್ಪ ಪ್ರೈಸ್ ಕಡಿಮೆ. ನನಗೆ ಆಫರಲ್ಲಿ 289ಗೆ ಸಿಕ್ತು. ಅದು ಪ್ರೀವಿಯಸ್ದು ಪೀಚ್ ಕಲರ್ ಇತ್ತಲ್ಲ, ಆ ಶಾಲ್ ನನಗೆ ಆಫರಲ್ಲಿ ಅಮೆಜಾನ್ನಲ್ಲಿ ಪರ್ಚೇಸ್ ಮಾಡಿದ್ದು 499. ಇದು ಸ್ವಲ್ಪ ಕಡಿಮೆಗೇ ಚೆನ್ನಾಗಿದೆ. ಆ್ಯಂಡ್ ಈ ಸತಿ ನಾನು ಸ್ವಲ್ಪ ಕ್ರೀಮ್ ಆಫ್ ವೈಟ್ ಬ್ಲ್ಯಾಕ್ ಕಾಂಬಿನೇಷನಲ್ಲಿ ತರಿಸ್ಕೊಂಡೆ, ಅದೇಗೂ ಪಿಂಕ್ ಕಲರ್ ಇತ್ತಲ್ಲ ಅಂತ. ಸಿಕ್ಕಾಪಟ್ಟೆ ದೊಡ್ಡದು ನೋಡಿ, ಇಲ್ಲಿಂದ ಇದಿಷ್ಟು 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 ಇಷ್ಟಿದೆ. ಆ್ಯಂಡ್ ಹರವ ಇಷ್ಟು ಬರುತ್ತೆ, ಇಷ್ಟಿಂದ ಇಷ್ಟು. ತುಂಬಾ ಚೆನ್ನಾಗಿದೆ, ಇಷ್ಟ ಆಯಿತು ನನಗೆ, ಅದಕ್ಕೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಲಿಂಕ್ಸ್ ಬೇಕಿದ್ದರೆ ಕೇಳಿ, ವಿಜ್ ಲಿಂಕಲ್ಲಿ ಅಪ್ಡೇಟ್ ಮಾಡಿರ್ತೀನಿ, ಚೆಕ್ ಮಾಡಿ, ಓಕೆನಾ? ಶಾಲ್ದು ಏನಾದರೂ ಲಿಂಕ್ ಬೇಕಿದ್ದರೆ. ಈ ಟೈಮಲ್ಲಿ ಶಾಲ್ ತುಂಬಾ ಹೆಲ್ಪ್ ಆಗುತ್ತೆ. ಏನೋ ಬಿತ್ತು, ಇದನ್ನು ಹ್ಯಾಂಗರಲ್ಲಿ ಹಾಕ್ಕೊಟ್ಟಿದ್ರು. ಒಂದು ನಿಮಿಷ ತಗೋತೀನಿ ಅದನ್ನು, ಬಗ್ಗಕ್ಕಾಗಲ್ಲ, ಇಲ್ಲಿ ಎಲ್ಲ ಟ್ರೈಪೋಡು ರಿಂಗ್ ಲೈಟ್ ಎಲ್ಲ ಇಟ್ಬಿಟ್ಟಿದ್ದೀನಿ, ಹಾಗೆ ಕಾಲಲ್ಲಿ ತಗೋತೀನಿ. ನೋಡಿ, ಕ್ಯೂಟ್ ಹ್ಯಾಂಗರಲ್ಲಿ ಹಾಕ್ಕೊಟ್ಟಿದ್ರು, ಚೆನ್ನಾಗಿದೆ. ಇದರಲ್ಲೇ ಹಂಗೆ ಎತ್ತಿಡ್ತೀನಿ, ಎತ್ತಿಡೋದ ಯೂಸ್ ಮಾಡಬೇಕಲ್ವ, ಯೂಸ್ ಮಾಡ್ತೀನಿ. ಏನಂದರೆ ಮನೆಗೆ ಯಾರಾದರೂ ಬಂದಾಗ, ಇಲ್ಲ ನಾನೇನಾದರೂ ಹಾಸ್ಪಿಟಲ್ ವಿಸಿಟ್ಗೆ ಹೋದಾಗ, ಇಲ್ಲ ಇಲ್ಲೇ ಹೊರಗಡೆ ಯೂಶ್ವಲಿ ಹೋಗಲ್ಲ, ಬಟ್ ಹೋದಾಗ ಯೂಸ್ ಮಾಡ್ತೀನಿ. ಈ ಟೈಮಲ್ಲಿ ಶಾಲ್ ಹಾಕ್ಕೊಂಡು ಹೋಗಬೇಕು ಆಚೆಗಡೆ ಹೋಗುವಾಗ, 7, 8, 9th ಮಂತಲ್ಲಿ ಸ್ವಲ್ಪ ಬೇಬಿ ಬಂಪ್ ಕಾಣ್ತಿರುತ್ತೆ ಅಲ್ವಾ, ಸೊ ಹಾಕ್ಕೊಂಡೋದ್ರೆ ಬೆಟರು. ಆ್ಯಂಡ್ ನಮ್ಗೆ ಡಿಲಿವರಿ ಆದಮೇಲೂ ಇದು ಯೂಸ್ ಆಗುತ್ತೆ ಅಂತ ಅನ್ಕೋತೀನಿ. ಅವಾಗೂ ಯಾವಾಗಾದರೂ ಹಾಸ್ಪಿಟಲ್ಗೆ ಹೋಗ್ಬೇಕಾದ್ರೆ, ಬೇಬಿ ಫೀಡ್ ಮಾಡಬೇಕಾದ್ರೆ ಹೆಲ್ಪ್ ಆಗುತ್ತೆ. 2 ಶಾಲ್ ಇದ್ದಾವೆ, ಮತ್ತು ಇನ್ನೇನು ಶಾಲ್ ಅಂತ ಪರ್ಚೇಸ್ ಮಾಡೋಕ್ಕೆ ಹೋಗಲ್ಲ. ಆ್ಯಂಡ್ ಲಾಸ್ಟ್ ವ್ಲಾಗಲ್ಲಿ ಸುಮಾರು ಜನ ಬೇಬಿ ಬಂಪ್ ನನಗೆ ಕಡಿಮೆ ಕಾಣ್ತಿತ್ತು ಅಂತ ಈ ಥರ ಒಂದಿಬ್ಬರು ಮೂವರು ಸ್ವಲ್ಪ ಜನ ಅಷ್ಟೇ, ಜಾಸ್ತಿ ಜನನೂ ಅಲ್ಲ. ನನಗೆ ನೆಗೆಟಿವಿಟಿ ಅನ್ನೋದು ತುಂಬ ಕಡಿಮೆನೇ, ಎಲ್ಲ ಕಡೆಯೂ ಪಾಸಿಟಿವ್ ಆಗೇ ಸಿಗುತ್ತೆ, ನಿಮ್ಗಳಿಂದ ಆಗಿರ್ಬೋದು, ಇಲ್ಲ ಆಚೆ ಕಡೆ ನನ್ನ ಸರೌಂಡಿಂಗಿಂದ ಆಗಿರ್ಬೋದು. ಬಟ್ ಸ್ಟಿಲ್ ನಮಗೂ ಆ ರೀತಿಯೇ ಇದೆ. 7th month baby bump ಕಾಣ್ತಿಲ್ಲ, ಬೇಬಿ ಏನೂ ಪ್ರಾಬ್ಲಮ್ ಇಲ್ಲ, ಹೆಲ್ದಿಯಾಗಿದೆ ಅಂದರೆ ವರಿ ಮಾಡ್ಕೋಬೇಡಿ ಅಂತೆಲ್ಲ ಕಮೆಂಟ್ಸ್ ಮಾಡಿದ್ದೀರಾ ಪಾಸಿಟಿವ್ ಆಗಿ. ನನಗೆ ಈಗೇನು ಟೆನ್ಷನ್ ಇಲ್ಲ. ಆ ಟೈಮಲ್ಲಿ ಒಂದು ಈ ಥರ ಅನಿಸಿತ್ತು ಅಂತ ನಿಮ್ಮ ಜೊತೆ ಶೇರ್ ಮಾಡಿದ್ದೆ ಅಷ್ಟೇ ನನ್ನ ಎಕ್ಸ್ಪೀರಿಯನ್ಸ್ನ. ಬಟ್ ಸ್ಟಿಲ್ ಅಷ್ಟೊಂದು ಜನ ಪಾಸಿಟಿವ್ ಕಮೆಂಟ್ಸ್ನ ಕಳಿಸಿದ್ದಕ್ಕೆ thank you. And ಸೀಮಂತ ಮಾಡ್ಕೊಳ್ಳಲ್ವಾ ಅಂತ ಅಂದ್ಬಿಟ್ಟು ಕೇಳ್ತಾ ಇದ್ದೀರಾ. ಸೀಮಂತ ಮಾಡ್ತಾರೆ ನಮ್ಮ ಮನೇಲಿ, ಅಂದರೆ ಯೂಶ್ವಲಿ ತವ್ರ ಮನೆಯವ್ರು ಬಂದು ಮಾಡಿ ಕರ್ಕೊಂಡೋಗೋದು ನಮ್ಮ ಕಡೆ. ಅಂದರೆ ಅವರು ಏನಂತಾರೆ, ಮಡ್ಲಕ್ಕಿಗೆ ಇವಾಗ ಸೀರೆ ಆಗಿರ್ಬೋದು, ಬಳೆ, ಅರಿಶಿನ ಕುಂಕುಮ, ಹೂವು ಈ ಥರದ್ದು ತೊಗೊಂಡು ಬಂದು ನನ್ನನ್ನು, ಅಂದರೆ ನಾನು ಫಂಕ್ಷನ್ ಮಾಡೋದು ರಂಜಿತ್ ಊರಲ್ಲಿ, ಹಸ್ಬೆಂಡ್ ಊರಲ್ಲಿ. ನನ್ನ ತವ್ರ ಮನೆಯವ್ರು ಬಂದು ಮಡ್ಲಕ್ಕಿ ತುಂಬಿ ಶಾಸ್ತ್ರ ಎಲ್ಲ ಮುಗಿಸ್ಕೊಂಡು ಅವ್ರ ಮನೆಗೆ, ತವ್ರ ಮನೆಗೆ ಕರ್ಕೊಂಡು ಹೋಗೋದು. ಈ ರೀತಿ ನಮ್ಮ ಕಡೆ ನಡೆಯೋದು ಈ ರೀತಿ. ಆ್ಯಂಡ್ ಯಾವಾಗ ಮಾಡ್ತಾರೆ ಅಂತ ಕೇಳಿದ್ರಿ. ನಮ್ಮ ಕಡೆ ಯೂಶ್ವಲಿ ಫಿಫ್ತ್ ಆರ್ ನೈನ್ತ್ ಮಂತಲ್ಲಿ ಮಾಡ್ತಾರೆ, ಓಕೆನಾ? ಫಿಫ್ತ್ ಮಂತಲ್ಲಿ ಏನಾದರೂ ಡೇಟ್ ಅಂದರೆ ಇವಾಗ ಫಿಫ್ತ್ ಮಂತ್ ಪ್ರೆಗ್ನೆನ್ಸಿಲಿ ಏನಾದರೂ ಆಷಾಢ ಈ ರೀತಿ ಟೈಮ್ ಬಂದಿದ್ದರೆ, ದಿನಗಳು ಚೆನ್ನಾಗಿಲ್ಲ ಅಂದರೆ ನೈನ್ತ್ ಮಂತಲ್ಲಿ ಮಾಡ್ತಾರೆ. ನಂದು ನೈನ್ತ್ ಮಂತಲ್ಲಿ ಚೆನ್ನಾಗಿದೆ ಡೇಟ್ಸು. ಫೆಬ್ಬಲ್ಲಿ ಬರುತ್ತೆ ಅಲ್ವಾ ನೈನ್ತ್ ಮಂತು, ಸೊ ಫೆಬ್ಬಲ್ಲಿ ಮಾಡ್ತಾರೆ ಅಂತ ಅನ್ಕೋತೀನಿ. ಇನ್ನೂ ಏನೂ ಡೇಟ್ಸ್ ಆಗಲಿ ಕೇಳಿಲ್ಲ, ಏನೂ ಎಂಥದ್ದು ಇಲ್ಲ. ಮೇ ಬಿ ಸ್ಟಾರ್ಟ್ ಮಾಡ್ಬೋದು ಅನಿಸುತ್ತೆ. ಅದ್ರದ್ದು ಶಾಸ್ತ್ರ ಎಲ್ಲ ಕೇಳಬೇಕಲ್ವ ಮುಂಚೆಗೆ ನಾವು ಪ್ರತಿಯೊಂದು ಫೋಟೋದಾಗಿರ್ಬೋದು, ಡೆಕೋರೇಷನ್ನು, ಮೇಕಪ್ ಇವ್ರಿಗೆಲ್ಲ ಹೇಳ್ಕೋಬೇಕು. ಆ್ಯಂಡ್ ಸ್ಯಾರಿ ಪರ್ಚೇಸ್ ಮಾಡೋದಿರುತ್ತೆ, ಸ್ಟಿಚಿಂಗ್ ಇರುತ್ತೆ, ಅದ್ರದ್ದು ಸ್ಟಾರ್ಟ್ ಮಾಡಬೇಕು. ಲಾಸ್ಟ್ ಇಯರ್ ಈ ಟೈಮಲ್ಲಿ ನಮ್ಮದು ಇನ್ನೂ ವೆಡ್ಡಿಂಗ್ ಪ್ರಿಪ್ರೇಷನ್ ಕೂಡ ಸ್ಟಾರ್ಟ್ ಆಗಿರಲಿಲ್ಲ. ಅಂದರೆ ಡೇಟ್ ಫಿಕ್ಸ್ ಆಗಿದ್ದು ಸಂಕ್ರಾಂತಿ ಹಬ್ಬದ ಟೈಮಲ್ಲಲ್ವ. So may be last year ಟೈಮಲ್ಲಿ ವೆಡ್ಡಿಂಗ್ ಪ್ರಿಪ್ರೇಷನ್ ನಡೀತಿದ್ದು, ಈ ಇಯರ್ ಅದೇ ಟೈಮಲ್ಲೇ ಸೀಮಂತ ಪ್ರಿಪ್ರೇಷನ್ಸ್ ನಡೆಯುತ್ತೆ ಅಂತ ಅನ್ಕೋತೀನಿ. ಚೆನ್ನಾಗಿದೆ. ಆ್ಯಂಡ್ ಲಾಸ್ಟ್ ವ್ಲಾಗಲ್ಲಿ ಕಮೆಂಟ್ಸ್ ಮಾಡಿರೋದು ಓದ್ತೀನಿ. ನನ್ನ ಲ್ಯಾಪ್ಟಾಪ್ ಚಾರ್ಜ್ ಇಲ್ಲ, ಅದಕ್ಕೆ ನಾನು ಡೈರಿಲೆಲ್ಲ ನೋಟ್ ಮಾಡಿಕೊಂಡೆ, ಮೊಬೈಲಲ್ಲಿ ಕಮೆಂಟ್ಸ್ನ ನೋಡಿಕೊಂಡು. ಎಷ್ಟೊಂದು ಜನ ಬೇಬಿ ಹೆಡ್ ಪೊಸಿಷನ್ ಯಾವುದಿದೆ ಹೇಳಿ ಅಂತ ಕೇಳ್ತಿದ್ದೀರಾ. ಬ್ರೀಚ್ ಪೊಸಿಷನ್ ಇದೆ. ಸೆವೆಂತ್ ಮಂತ್ ಸ್ಕ್ಯಾನಿಂಗಲ್ಲಿ ಹೋದಾಗ ಬ್ರೀಚ್ ಪೊಸಿಷನ್ ಇದೆ, ಅಂದರೆ ಮಗು ಇನ್ನೂ ತಿರುಗಿಲ್ಲ ಅಂತ ಹೇಳಿದ್ರು ಸ್ಕ್ಯಾನ್ ಮಾಡಬೇಕಂದ್ರೆ ಸ್ಕ್ಯಾನಿಂಗ್ ಡಾಕ್ಟ್ರು. ನಾನು ಅದನ್ನು ಹೋಗ್ಬಿಟ್ಟು ನಾನು ರಿಪೋರ್ಟ್ ಎಲ್ಲ ತೋರಿಸಿ ಕೇಳ್ತೀನಲ್ವ. ಪ್ರಿಯ ಮೇಡಮ್ ಅಂದರೆ ಯಾರು ಅಂತಲೇ ಕೇಳ್ತಿದ್ರಿ. ಅದೇನು ಕ್ಲಿನಿಕ್ ಅಲ್ಲ, ಅನುಪಮ ಹಾಸ್ಪಿಟ್ಲಲ್ಲಿ ಅವ್ರು ಅವೈಲಬಲ್ ಆಗಿರ್ತಾರೆ. ಅವ್ರ ಹತ್ರ ಕೇಳಿದಾಗ ಹಿಂಗೆ ಮಗು ತಲೆ ತಿರುಗಿಲ್ಲ ಅಂತ ಅಂದರು ಸ್ಕ್ಯಾನ್ ಮಾಡಬೇಕಾದ್ರೆ ಅಂತ ನಾನು ಕೇಳಿದೆ. ಯೂಶ್ವಲಿ ನಮಗೇನು ಗೊತ್ತಿರಲ್ಲ, ಸಣ್ಣ ಸಣ್ಣದನ್ನು ದೊಡ್ಡದಾಗೆ ಏನೋ ತೊಗೊಂಡು ಅದು ಕ್ಲಾರಿಟಿ ಸಿಗೋವರೆಗೂ ನಮಗೆ ಸಮಾಧಾನ ಆಗಲ್ವಲ್ಲ. ಸೊ ಮ್ಯಾಮ್ ಹತ್ರ ಕೇಳಿದಾಗ ತಿರುಗುತ್ತೆ ಅದು ಏಯ್ತ್ ಆರ್ ನೈನ್ತ್ ಮಂತಲ್ಲಿ, ಅದ್ರದ್ದೇನು ವರಿ ಮಾಡ್ಕೋಬೇಡ, 35 ವೀಕ್ಸ್ ಆದಮೇಲೆ ತಿರುಗುತ್ತೆ, ಅದ್ರದ್ದೆಲ್ಲ ನೀನು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ ಅಂತ ಅವ್ರು ಹೇಳಿದ್ರು. ಬ್ರೀಚ್ ಪೊಸಿಷನ್ ಸದ್ಯಕ್ಕಿದೆ. ನಿಮ್ಗೇನಾದರೂ ಇದ್ರ ಬಗ್ಗೆ ಐಡಿಯಾ ಇದೆ? Because ನಾನು ಯಾವುದೂ ಗೊತ್ತಿಲ್ಲ ನನಗಿದು. ನನಗೆ ಅವ್ರು ಸ್ಕ್ಯಾನಿಂಗ್ ಡಾಕ್ಟ್ರು ಹೇಳ್ದಾಗ್ಲೇ ಗೊತ್ತಾಗಿದ್ದು. ನಿಮ್ಗೇನಾದರೂ ಎಕ್ಸ್ಪೀರಿಯನ್ಸ್ ಆಗಿದೆಯಲ್ಲ, ಸರೌಂಡಿಂಗಲ್ಲಿ ನೋಡಿದ್ದೀರಾ? Because ಎಷ್ಟೊಂದು ಜನ ಹೆಡ್ ಪೊಸಿಷನ್ ಕೇಳಿದ್ದೀರಲ್ವ, ಹಾಗಾಗಿ ನಂದು ಸೆವೆಂತ್ ಮಂತ್ ಸ್ಕ್ಯಾನ್ ಮಾಡಿದಾಗ ಬ್ರೀಚ್ ಪೊಸಿಷನ್ ಇತ್ತು. ದಯವಿಟ್ಟು ಏನಾದರೂ ನಿಮಗೆ ಗೊತ್ತಿದ್ದರೆ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಕಮೆಂಟ್ ಮಾಡಿ. ಇಲ್ಲ ಬೇರೆ ಯಾರಾದರೂ ವ್ಲಾಗ್ಸ್ ನೋಡ್ತಿರ್ತೀರಲ್ವ, ಅವ್ರಿಗೂ ಏನಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ. ನೀವು ಪ್ರೆಗ್ನೆಂಟ್ ಇರೋರು ನೋಡ್ತಿರ್ತೀರಾ, ನಿಮ್ದು ಯಾವ ಯಾವ ರೀತಿ ಬಂದಿದೆ, ಇಲ್ಲ ನಿಮ್ಗೆ ಏನಾದರೂ ಒಂದು ಇನ್ಫಾರ್ಮೇಷನ್ ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ನಾನು ನಿಜವಾಗ್ಲೂ ನಿಮ್ಮ ಕಮೆಂಟ್ಸ್ಗೆ ವೆಯ್ಟ್ ಮಾಡ್ತಿರ್ತೀನಿ. ಇದೊಂದು ನನಗೆ ಹೆಲ್ಪ್ ಮಾಡಿ, ಕಮೆಂಟ್ ಮಾಡಿ, ಓಕೆನಾ? ಅದನ್ನೇ ತುಂಬ ಜನ ಕೇಳಿದ್ದು. ಆ್ಯಂಡ್ ಬ್ಯಾಂಗ್ಳೂರಲ್ಲಿ ಎಲ್ಲಿರೋದು ಅಂತ ಸುಮಾರು ಜನ ಕೇಳ್ತಿರ್ತೀರ. ಬೆಂಗಳೂರಲ್ಲಿ ನಾವು ಅಂದ್ರಳ್ಳಿಲಿರೋದು. ಅದನ್ನು ನಾನು ಆಲ್ರೆಡಿ ಒಂದು ವ್ಲಾಗಲ್ಲಿ ಹೇಳಿದ್ದೀನಿ, ಅಂದ್ರಳ್ಳಿಲಿದ್ದೀವಿ. ಬೇಬಿ ವೆಯ್ಟ್ ನಾನು ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೀನಿ, ಬಟ್ ಸ್ಟಿಲ್ ಅದೇ ವ್ಲಾಗಲ್ಲೇ ಕಮೆಂಟ್ ಮಾಡಿ ಕೇಳಿದ್ದೀರಾ. ಅದನ್ನು ವ್ಲಾಗ್ ಕಂಪ್ಲೀಟಾಗಿ ನೋಡಿ. ಮತ್ತು ಇನ್ನೊಬ್ಬರು ರಿಪೀಟೆಡಾಗಿ ಕಮೆಂಟ್ ಮಾಡ್ತಾನೆ ಇದ್ದೀರಾ ಎಲ್ಲ ವ್ಲಾಗ್ಸ್ಗೂ, ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಮನೇಲಿ ಒಪ್ಸೋದು ಹೇಗೆ ಅಂತ. ಆನೆಸ್ಟ್ಲಿ ನನಗೆ ಇದರಲ್ಲೆಲ್ಲ ಝೀರೋ ಐಡಿಯಾ, because ಒಬ್ಬೊಬ್ರದ್ದು ಫ್ಯಾಮಿಲಿ ಒಂದೊಂದು ಥರ ಇರುತ್ತೆ. ನಿಮಗೆ ಫ್ರಮ್ ಸ್ಕ್ರ್ಯಾಚಿಂದನೂ ಎಲ್ಲನೂ ಐಡಿಯಾ ಇರುತ್ತೆ ಅಲ್ವಾ, ನಿಮ್ಮ ಫ್ಯಾಮಿಲಿ ಹೇಗೆ, ನಿಮ್ದು ಹೇಗಿದೆ ಸಿಚುಯೇಷನು ಅಂತ ನೋಡಿಕೊಂಡು ನೀವೇ ಪ್ಲ್ಯಾನ್ ಮಾಡಿಕೊಂಡು ಸಿಚುಯೇಷನ್ನ ಆದಷ್ಟು ಹುಷಾರಾಗಿ ಹ್ಯಾಂಡ್ಲ್ ಮಾಡಿ. ಅಷ್ಟು ಮಾತ್ರ ನಾನು ಹೇಳ್ಬೋದು ಅಷ್ಟೇ. ಈ ಥರದಲ್ಲೆಲ್ಲ ಟಿಪ್ಸ್ ನಿಜವಾಗ್ಲೂ ಯಾರೂ ಕೊಡೋಕ್ಕಾಗಲ್ಲ ಅಂತ ಅನ್ಕೋತೀನಿ.
ಡ್ಯೂ ಡೇಟ್ ಕೇಳ್ತಿದ್ದೀರಾ, ಡ್ಯೂ ಡೇಟ್ ಹೇಳ್ತೀನಿ ಆಯಿತಾ. ಇನ್ನೂ ತುಂಬ ಟೈಮ್ ಇದೆ ಅಲ್ವಾ, ಹತ್ರಕ್ಕೆ ಬಂದಾಗ ಹೇಳ್ತೀನಿ ನಾನು. ಅಷ್ಟೇ. ಯಾಕೆ ವ್ಲಾಗ್ಸ್ ಕಡಿಮೆ ಆಗಿದೆ ಅಂತ ಕೇಳ್ತಾ ಇದ್ದೀರಾ. ವ್ಲಾಗ್ ಸ್ವಲ್ಪ ಕಡಿಮೆ ಆಗಿದೆ, ಇನ್ನೇನು ಸ್ವಲ್ಪ ವ್ಲಾಗ್ಸ್ ಅಂದರೆ ಏನು ಮಾಡಬೇಕು ಅಂತ ಅನ್ಸುತ್ತೆ ನನಗೆ. ಯಾವಾಗಲೂ ರೆಸ್ಟ್ ಮಾಡಬೇಕು ಅಂತ ಅನಿಸುತ್ತೆ ಸಮ್ಟೈಮ್ಸ್ ನನಗೆ. ಸಮ್ಟೈಮ್ಸ್ ಫುಲ್ ಆ್ಯಕ್ಟಿವ್ ಆಗಿರ್ತೀನಿ, ಬಟ್ ಅವಾಗ ಏನು ವ್ಲಾಗ್ ಶೂಟ್ ಮಾಡಲಿ, ಅದೇ ಮನೇಲೇ ಕೆಲಸದ್ದೇ ಯಾವಾಗಲೂ ನಿಮಗೂ ಕೂಡ ಬೋರ್ ಆಗುತ್ತಲ್ವ ಅಂತ ಅಂದ್ಬಿಟ್ಟು ಜಾಸ್ತಿ ಡೈಲಿ ರುಟೀನ್ ವ್ಲಾಗ್ಸ್ ಮಾಡೋಕ್ಕೆ ಹೋಗ್ತಿಲ್ಲ ಅಷ್ಟೇ. ಬಟ್ ಸ್ಟಿಲ್ ಆದಷ್ಟು ಮಾಡ್ತಿದ್ದೀನಿ ನಾನು. 2 ಡೇಸ್ 3 ಡೇಸ್ ಒಂದು ವ್ಲಾಗ್ ಆದರೂ ಹಾಕ್ತೀನಿ. ಶಾರ್ಟ್ ವಿಡಿಯೋ ಅಂತೂ ಎವ್ರಿ ಡೇ ಹಾಕ್ತಿದ್ದೀನಿ, ಮಿನಿ ವ್ಲಾಗ್ಸು ನೋಡ್ತಾ ಇರಿ ನನ್ನ, ಓಕೆನಾ? ಆ್ಯಂಡ್ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಪ್ಲೀಸ್ ಅದು ಬ್ರೀಚ್ ಪೊಸಿಷನ್ ಒಂದು ಕಮೆಂಟ್ ಮಾಡಿ, ನಾನು ವೆಯ್ಟ್ ಮಾಡ್ತಿರ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Bye, take care, have a nice day. And ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಓಕೆ? ನನಗೂ ಖುಷಿ ಆಗುತ್ತೆ. ಬಾಯ್.